ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ, ಸಾಧು ಸಂತರ ರಕ್ಷಣೆಗೆ ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಹಿಂದೂ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಬುಧವಾರ ಬೆಳಿಗ್ಗೆ ಮಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಅಂಬೇಡ್ಕರ್ ವೃತ್ತದಿಂದ ಹಂಪನಕಟ್ಟೆಯ ಮಿನಿ ವಿಧಾನಸೌಧದವರೆಗೆ ಮೆರವಣಿಗೆಯ ಮೂಲಕ ಸಾಗಿದ ಜಾಥಾ ಅನಂತರ ಪ್ರತಿಭಟನಾ ಸಭೆ ನಡೆಯಿತು. ಪ್ರತಿಭಟನೆ ಹಿನ್ನೆಲೆಯಲ್ಲಿ ರಸ್ತೆ ತಡೆ ನಡೆಸಲು ಹಿಂದೂ ಸಂಘಟನೆ ಕಾರ್ಯಕರ್ತರು ಮುಂದಾದರು. ತಡೆಯಲು ಹೋದ ಪೊಲೀಸರೊಂದಿಗೆ ಮಾತಿನ ಚಕಮಕಿ ನಡೆದಿದೆ. ಅಲ್ಲದೆ ರಸ್ತೆ ತಡೆ ಮಾಡುತ್ತಿದ್ದ ದೃಶ್ಯ ಸೆರೆ ಹಿಡಿಯುತ್ತಿದ್ದ ಮಾಧ್ಯಮಗಳ ಮೇಲೆ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
25ನೇ ತಾರೀಕಿಗೆ ಪ್ರಾರಂಭ ಆಯಿತು. ಅದೇ ವರ್ಷ ಡಿಸೆಂಬರ್ 16ನೇ ತಾರೀಕಿನ ತನಕ ಈ ನರಮೇಧ ನಿರಂತರವಾಗಿ ನಡೆಯಿತು. ಆ ನರಮೇಧದ ಒಂದು ಝಲಕ್, ಒಂದು ದೊಡ್ಡ ಹಾಲ್ ಇದೆ, ಅನ್ನಛತ್ರ. ಇಡೀ ಜಗತ್ತಿನಲ್ಲಿ ನಡೆದ ಯುದ್ಧಗಳ ಪೈಕಿ ಯಾವ ಶಬ್ದ ಕೇಳಬೇಕು, ಅದೇ ಶಬ್ದ ಕೇಳಬೇಕು. ಜೈ ಬೋಲೋ ಭಾರತ್ ಮಾತಾ ಕೀ! ನಾವು ಒಪ್ಪಂದಕ್ಕೆ ದಸ್ಖತ್ ಹಾಕಿದ್ವು, ನಿಮ್ಮ ಜಾಗ ನಿಮಗೆ, ನಮ್ಮ ಜಾಗ ನಿಮಗೆ, ನಾವು ಇಲ್ಲೇ ಬರ್ತೇವೆ ಅಂತ ವಾಪಸ್ ಬಂದ್ರು. ನೀವು ಅಲ್ಲೇ ಇರಿ, ನಾವು ಇಲ್ಲೇ ಇರ್ತೇವೆ. ಸ್ವಾತಂತ್ರ್ಯ ಹೋರಾಟಕ್ಕೆ ತೊರೆ ನೀಡಿದ್ರು ಅವರು. ಬಾಂಗ್ಲಾ ವಿಮೋಚನೆ ಯುದ್ಧ ಪ್ರಾರಂಭ ಆಯಿತು 1971ನೇ ಇಸ್ವಿ. ಅಲ್ಲೊಬ್ಬ ನಾಯಕ ಹುಟ್ಟಿಕೊಂಡ, ಶೇಖ್ ಮುಜಿಬುರ್ ರೆಹಮಾನ್. ಶೇಖ್ ಮುಜಿಬುರ್ ರಹಮಾನ್ನ ನೇತೃತ್ವದಲ್ಲಿ ಪೂರ್ವ ಪಾಕಿಸ್ತಾನ ಒಂದು ದೊಡ್ಡ ಬಾಂಗ್ಲಾ ವಿಮೋಚನಾ ಯುದ್ಧವನ್ನೇ ಮಾರ್ಗದರ್ಶಕರಾಗಿರುವಂತಹ ಎಲ್ಲ ಸಾಧು ಸಂತರ ಚರಣಾರವಿಂದಗಳಿಗೆ ಶಿರಬಾಗಿ ವಂದಿಸಿ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಆಗ ಅವರು ಸಹಾಯ ತಮ್ಮ ಅಜ್ಜ ಇದ್ರಲ್ಲ, ತಮ್ಮ ಅಪ್ಪ ಇದ್ದಾರಲ್ವಾ, ಅವರ ಅಪ್ಪ ಯಾರು? ನಾವೇ. 1947ನೇ ಇಸ್ವಿ, ಸಾವಿರಾರು ವರ್ಷಗಳ ಆಕ್ರಮಣದ ಕೊನೆಯ ವರ್ಷ. ಅದರಿಂದ ಭಾರತದ ಸೈನ್ಯವನ್ನು ಉಪಯೋಗಿಸಿಕೊಂಡು ಪಾಕಿಸ್ತಾನದ ಭಯೋತ್ಪಾದಕರ ಮುಖಿಯಲ್ಲಿ ಹಿಂದೂ ಹಿತರಕ್ಷಣೆಗಾಗಿ ಇಲ್ಲಿ ಸಂಪನ್ನಗೊಂಡಿರುವಂತಹ ಎಲ್ಲ ಹಿಂದೂ ಹಿತರಕ್ಷಕ ಕಾರ್ಯಕರ್ತ ಬಂಧುಗಳೇ, ಅನಿವಾರ್ಯವಾಗಿ.